ಡಾ. ಬಿ.ಆರ್. ಅಂಬೇಡ್ಕರ ಅವರ ಮತ್ತು ಡಾ. ಬಾಬು ಜಗಜೀವನ ರಾಮ ಅವರ ತತ್ವ ಆದರ್ಶಗಳನ್ನು ಎಲ್ಲರೂ ಮೈಗೂಡಿಸಿಕೊಳ್ಳಬೇಕು ಹೆಚ್. ಪ್ರಾಣೇಶ್. ಕುಕನೂರು ಪಟ್ಟಣದಲ್ಲಿ ಡಾ. ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆ ಮತ್ತು ಹಸಿರು ಕ್ರಾಂತಿ ಹರಿಕಾರ ಹಾಗೂ ಭಾರತ ಮಾಜಿ ಉಪ ಪ್ರಧಾನಿ ಡಾ. ಬಾಬು ಜಗಜೀವನ್ ರಾಮ್ ಅವರ 118ನೇ ಜನ್ಮದಿನಾಚರಣೆ ಆಚರಿಸಲಾಯಿತು. ಹೆಚ್. ಪ್ರಾಣೇಶ ತಹಶೀಲ್ದಾರರು ಪಟ್ಟಣದ ಅಂಬೇಡ್ಕರ್ ವೃತ್ತಕ್ಕೆ ಪೂಜೆಯನ್ನು ಸಲ್ಲಿಸಿ ಡಾ. ಬಿ.ಆರ್. ಅಂಬೇಡ್ಕರ್ ರವರ ಮತ್ತು ಡಾ. ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರ ಮೆರವಣಿಗೆ ಚಾಲನೆ ನೀಡಿದರು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ನೆರವೇರಿಸಿ ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಇಂಥ ಮಹನೀಯರ ಜಯಂತಿಗಳನ್ನು ಆಚರಿಸಿ ಸುಮ್ಮನೆ ಕೂಡುವುದಲ್ಲ, ಅಂತಹ ಮಹಾನ್ ನಾಯಕರ ತತ್ವ ಆದರ್ಶಗಳನ್ನು ಪ್ರತಿಯೊಬ್ಬ ವ್ಯಕ್ತಿಗಳು ಮೈಗೂಡಿಸಿಕೊಳ್ಳಬೇಕು ಎಂದು ಹೇಳಿದರು. ಉಪನ್ಯಾಸ ಕಾರ್ಯಕ್ರಮವನ್ನು ಬಸವರಾಜ ಸೂಳಿಭಾವಿ ಸಂಪಾದಕರು ಲಡಾಯಿ ಪತ್ರಿಕೆ ಮಾತನಾಡಿ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬದುಕು, ಜೀವನ ಶೈಲಿ, ಅವರ ಕೊಡುಗೆಗಳು ಎಲ್ಲರಿಗೂ ಸ್ಫೂರ್ತಿ. ಅವರ ಕೊಡುಗೆ ಭಾರತ ಜನತೆಯ ಒಂದು ರೀತಿ ಜೀವನಾಡಿ ಇದ್ದಂತೆ. ಅವರ ಬೃಹತ್ ಮತ್ತು ಸೂಕ್ಷ್ಮ ಕೊಡುಗೆಗಳಿಂದಲೇ ಇಂದು ದೇಶದ ಎಲ್ಲ ಜನತೆಗೆ ಸಮಾನತೆ, ಹಕ್ಕು, ಕರ್ತವ್ಯ, ಪ್ರಗತಿಯ ಕನಸು ಎಲ್ಲವೂ ಸುಲಭ ಹಾಗೂ ಸುಗಮವಾಗಿರುವುದು ಎಂದು ಹೇಳಿದರು. ಉಪನ್ಯಾಸವನ್ನು ಮಹಾಂತೇಶ ಬೂದಗುಂಪಾ ವಕೀಲರು ಯಲಬುರ್ಗಾ ಮಾತನಾಡಿ, ಅಂಬೇಡ್ಕರ್ ಅವರು ಶಿಕ್ಷಣವನ್ನು ಒಂದು ಆಯುಧವೆಂದು ಕಂಡರು. ಇಂದಿನ ಯುವಕರು ಶಿಕ್ಷಣ ಮತ್ತು ಜ್ಞಾನದ ಮೂಲಕ ಸಮಾಜವನ್ನು ಪರಿವರ್ತಿಸಬೇಕು. ಅವರ ಆದರ್ಶಗಳನ್ನು ಕೇವಲ ಭಾಷಣದಲ್ಲಿ ಉಲ್ಲೇಖಿಸದೆ, ನಮ್ಮ ಕಾರ್ಯಗಳಲ್ಲಿ ಪ್ರತಿಫಲಿಸಬೇಕು ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ದಲಿತ ಮುಖಂಡ ಶರಣಪ್ಪ ಚಲವಾದಿ ಅಂಬೇಡ್ಕರ್ ಗೀತೆಯನ್ನು ಪ್ರಸ್ತುತಪಡಿಸಿದರು. ಪ್ರಾಸ್ತಾವಿಕ ನುಡಿಗಳನ್ನು ಶಶಿಧರ್ ಸಕ್ರಿ ಸಹಾಯಕ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ನೆರವೇರಿಸಿದರು. ಕಾರ್ಯಕ್ರಮದ ನಿರೂಪಣೆ ಶರಣಪ್ಪ ವೀರಾಪೂರ್ ದೈಹಿಕ ಶಿಕ್ಷಕರು, ಪೀರ್ ಸಾಬ್ ದಪೇದರ್, ಸಿಆರ್ಪಿ ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹೆಚ್. ಪ್ರಾಣೇಶ್ ತಹಶೀಲ್ದಾರ ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಸಂತೋಷ್ ಬಿರಾದಾರ್ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ, ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ರವೀಂದ್ರ ಬಾಗಲಕೋಟೆ, ಬೆಟ್ಟದಪ್ಪ ಮಾಳೆಕೊಪ್ಪ, ಬಸವರಾಜ್ ನಡುಲಮನಿ ಬಿಎಸ್ಎಸ್ ಜಿಲ್ಲಾ ಮುಖಂಡರು, ಪ್ರಶಾಂತ ಆರಬೆರಳಿನ್ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರು, ಶಿವಪ್ಪ ಭಂಡಾರಿ, ಮಲೆಯಪ್ಪ ಅಣ್ಣಿಗೇರಿ, ಜಗದೀಶ್ ತೊಂಡೆಯಾಳ, ನಿಂಗಪ್ಪ ಗೊರಲೆಕೊಪ್ಪ, ರಾಮಣ್ಣ ಬಂಕದಮನಿ, ಛತ್ರಪ್ಪ, ನೂರಾ ಅಹಮದ್ ಗುಡಿಹಿಂದಲ್, ರಾಮಣ್ಣ ಭಜಂತ್ರಿ, ರಮೇಶ್ ಶಾಸ್ತ್ರಿ, ಪರಶುರಾಮ ಸಕ್ರಣ್ಣವರ್, ಹನುಮಂತ ಮುತ್ತಾಳ, ಭೀಮಣ್ಣ ಬೂದಗುಂಪಿ, ಗಗನ್ ನೋಟಗಾರ, ನಾಲ್ಲಪ್ಪ ಕಲ್ಮನಿ, ಲಕ್ಷ್ಮಣ್ ಕಾಳೆ, ಲಕ್ಷ್ಮಣ ಬಾರಿಗಿಡದ, ಈಶಪ್ಪ ಶಿರೂರು ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿ ವರ್ಗದವರು ಹಾಗೂ ಇನ್ನೂ ಅನೇಕ ಇಲಾಖೆಯ ಅಧಿಕಾರಿಗಳು ಮತ್ತು ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಸದಸ್ಯರುಗಳು ಮತ್ತು ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಸಮಾಜದ ಮುಖಂಡರು, ಯುವಕರು ಮತ್ತು ಮಹಿಳೆಯರು ಇತರರು ಉಪಸ್ಥಿತರಿದ್ದರು.
ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಮಾಂತೇಶ್ ಬೂದುಗುಂಪ ಅವರು ಹೇಳಿದಂಗೆ ಈ ಒಂದು ಸ್ಟೇಜ್ನಲ್ಲಿ ಅದನ್ನು ಕೇಳಿಬಿಡೋದು ಮತ್ತೆ ಮನೆಯಲ್ಲಿ ಹೋಗ್ಬಿಟ್ಟು ಹಾಗೆ ಅದನ್ನು ಈ ಕಡೆ ಕೇಳಿ ಈ ಕಡೆ ಬಿಡೋದು, ಆ ಥರ ಆಗಬಾರ್ದು. ನಾವು ಏನದಲ್ಲ, ನಾವೆಲ್ಲರೂ ಕೂಡಿ ಈ ಸಮಾಜದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶ ತತ್ವಗಳನ್ನು ನಮ್ಮ ಜೀವನದಲ್ಲಿ ಎಲ್ಲರೂ ಅಳವಡಿಸಿಕೊಂಡು ಅದೇ ರೀತಿ ನಾವು ಮುಂದುವರೋಣ ಅಂತ ಹೇಳ್ತಾ ಒಂದು ಭಾಷಣವನ್ನು ಮುಗಿಸ್ತೀನಿ. ಜೈ.
ನಾವೆಲ್ಲ ಫಲಾನುಭವಿಗಳಾಗಿದ್ದೇವೆ. ಬುದ್ಧನಿಂದ ನೆಟ್ಟಿರತಕ್ಕಂಥ ಸಮಾನತೆ ಬಸವಣ್ಣನವರ ಕಾಲದಲ್ಲಿ ಮರವಾಯಿತು, ಅಂಬೇಡ್ಕರ್ ಕಾಲದಲ್ಲಿ ಫಲ ಬಿಡ್ತು. ನಾವೆಲ್ಲರೂ ಸಂವಿಧಾನದ ಮೂಲಕ ಆ ಸಮಾನತೆ ಮತ್ತು ಅವಕಾಶಗಳ ಸಮಾನತೆಯನ್ನ ಅನುಭವಿಸ್ತಾ ಇದ್ದೇವೆ. ಹಾಗಾಗಿ ಅಂಬೇಡ್ಕರ್ ಆಗಿರಲಿ, ಬಾಬೂಜಿ ಆಗಿರಲಿ, ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗದೆ ಎಲ್ರಿಗೂ ಕೂಡ, ನಾವೆಲ್ಲರೂ ಕೂಡ ಅವರ ಒಂದು ಪ್ರಯತ್ನದ ಫಲಾನುಭವಿಗಳಾಗಿದ್ದೇವೆ. ಬಾಬಾ ಸಾಹೇಬ್ ಮತ್ತು ಬಾಬೂಜಿ ಇವೆರಡು ಎರಡು ಕಣ್ಣುಗಳಿದ್ದಾಗೆ, ಕಣ್ಣುಗಳು ಎರಡಾದರೂ ದೃಷ್ಟಿ ಒಂದೇ ಎನ್ನುವಂತೆ ಇವರೀರ್ವರ ಆಶಯ ಸಮ.
ಇನ್ನು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಮುಂದಿನ ವಾರದಲ್ಲಿ ಒಬ್ಬರು ಆಗ್ತಾ ಇದ್ದಾರೆ, ನೆಕ್ಸ್ಟ್ ವೀಕ್ದಲ್ಲಿ ಆಗ್ತಾ ಇದ್ದಾರೆ. ಈಗಿದ್ದಂಥವ್ರು ನಿವೃತ್ತಿ ಆದ ನಂತರ ಅವ್ರು ಆಗ್ತಾರೆ. ಅವರೊಂದು ಮಾತು ಹೇಳಿದ್ದಾರೆ, ಈ ದೇಶದ ಕೊಳಚೆ ಪ್ರದೇಶದಲ್ಲಿರುವಂಥ ಒಬ್ಬ ಸಾಮಾನ್ಯ ಮನುಷ್ಯ ಈ ದೇಶದ ಅತ್ಯುನ್ನತವಂತಹ ನ್ಯಾಯಾಂಗವಾಗಿರುವಂತಹ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶ ಆಗ್ತಾನಂದ್ರೆ ಅದಕ್ಕೆ ಕಾರಣಕರ್ತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಈ ದೇಶದ ಸಂವಿಧಾನ ಅಂತ. ಈ ದೇಶದ ಸಂವಿಧಾನ ಇಲ್ಲದೆ ಇದ್ರೆ ಆ ಕೊಳಚೆ ಪ್ರದೇಶದ ಹುಡುಗ ಈ ದೇಶದ ಅತ್ಯುನ್ನತವಾದಂತಹ ನ್ಯಾಯಾಂಗದ ಮುಖ್ಯ ನ್ಯಾಯಾಧೀಶ ಆಗ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಅವನಲ್ಲ, ಚಹಾ ಮಾರುವಂತ ಒಬ್ಬ ಮನುಷ್ಯ, ಅವರಾಗನೇ ಹೇಳ್ಕೊಂಡಂತವ್ರು ನಾ ಚಹಾ ಮಾರ್ತಾ ಇದ್ದೆ, ಚಹಾ ಮಾರುವಂತ ಒಬ್ಬ ಸಾಮಾನ್ಯ ಮನುಷ್ಯ ಈ ದೇಶದ ಪ್ರಧಾನಿ ಆಗ್ಬೇಕಾದ್ರೆ ಅದಕ್ಕೆ ಈ ದೇಶದ ದೇವತೆಗಳ ಕಾರಣ ಅಲ್ಲ, ಈ ದೇಶದ ಧಾರ್ಮಿಕ ಗ್ರಂಥಗಳ ಕಾರಣ ಅಲ್ಲ, ಈ ದೇಶದ ದೇವಸ್ಥಾನಗಳ ಕಾರಣ ಅಲ್ಲ, ಅದಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಈ ದೇಶದ ಸಂವಿಧಾನ ಮತ್ತು ಅದಕ್ಕೆ ಕಾರಣ ಆಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
34 ವರ್ಷದ ಹಿಂದಿನ ಭಾರತಕ್ಕೂ ಸಾಮಾಜಿಕವಾಗಿ ಒಂದಷ್ಟು ಬದಲಾವಣೆಗಳನ್ನ ನಾವು ಕಾಣ್ತಾ ಇದ್ದೇವೆ. ಒಪ್ಕೊಳ್ಬೇಕು ಕೂಡ ನಾವು. ಇವತ್ತಿನ ಕಾಲದ ಘಟ್ಟದಲ್ಲಿಯೂ ಕೂಡ ಪ್ರತಿ ಹಳ್ಳಿಯಲ್ಲಿಯೂ ಕೂಡ, ಅದಕ್ಕೆ ಅಂಬೇಡ್ಕರ್ ಅವರು ಭಾರತ ಒಂದು ಹಳ್ಳಿಗಳ ದೇಶ, ಹಳ್ಳಿಗಳಿಂದ ಗ್ರಾಮೀಣ ಪ್ರದೇಶಗಳಿಂದ ಕೂಡಿದ ದೇಶ ಅಂತೇಳಿ ಯಾರು ಮಹಾತ್ಮ ಗಾಂಧೀಜಿಯವರು ಹೇಳ್ತಿರ್ಬೇಕಾದ್ರೆ ಅಂಬೇಡ್ಕರ್ ಅವರು ಒಂದು ಸಂದರ್ಭದಲ್ಲಿ ಹೇಳ್ತಾರೆ, ಭಾರತ ಹಳ್ಳಿಗಳಿಂದ ಕೂಡಿದ ದೇಶ, ಪ್ರತಿ ಹಳ್ಳಿಯಲ್ಲಿ ಕೂಡ ಅಸಮಾನತೆ ಎನ್ನುವುದು ಉತ್ತುಂಗಕ್ಕೆ ಏರಿ ಈ ಸಮಾಜದ ಅಸಮಾನತೆ, ಅಸಹಿಷ್ಣುತೆ ದೇಶದ ಜನರನ್ನ ವಿಭಾಗಿಸಿ ತನ್ನ ಕೃತ್ಯವನ್ನು ಎಸಗ್ತಾ ಇದ್ದಾವೆ ಅಂತಕ್ಕಂಥದ್ದನ್ನು ಕೂಡ ಅವರು ಹೇಳಿರೋದನ್ನು ನಾವು ಸ್ಮರಿಸಬೇಕಾಗ್ತದೆ. ಹಾಗೆ ಅಂಬೇಡ್ಕರ್ ಬಗೆಗೆ ಇವತ್ತು ಇತಿಹಾಸವನ್ನು ನಾವು.